ಚಿಗುರು ಪತ್ರಿಕೆ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಜೊತೆ ಉಳ್ಳೇರು ಕೆ ಅಶ್ವಥ್ ಪನಪಿಲ, ಪ್ರಧಾನ ಕಾರ್ಯದರ್ಶಿ, ಈ ಕಂಬಳದ ಒಂಜಿ ರೂವಾರಿ. ವಿಶೇಷದಾದ ಪಂಡ ಅರ್ನೋಟಿಪ್ಪಣಂತ ಜವನೇರಿ ತೂದು ನಿಗ್ಲೆ ಗೊತ್ತಾಪುಂಡು ಅರ್ನ ಏತ್ ಒಗ್ಗಟ್ಟುಂಡು, ಏತ್ ಈ ಕಂಬಳಗು ಎಫರ್ಟ್ ಪಾಡೊಂದುಲ್ಲೇರ್ ಪಂದ್. ಇನಿತ ಕಂಬಳದ ಈ ಒಂಜಿ ಕಂಬಳ ಕ್ಷೇತ್ರಡು ಯುವ ಪೀಳಿಗೆಗೆ ಒಂಜಿ ಮಾದರಿ ಆಯಿನಂಚಿನ ಅಶ್ವಥ್ ಸರ್ ನಮ್ಮೊಟ್ಟಿಗೆ ಉಲ್ಲೇರು. ಅರ್ನ ಒಂಜಿ ಕಂಬಳದ ಬಗ್ಗೆ, ಈ ಕಂಬಳದ ಪಣಪಿಲದ ಏತ್ ಟೀಮ್ ಬೈದಿನ ಬೊಕ ಐತ ಬಗ್ಗೆ ಪಾತೆರ್ಗ ಎರಡನೇ ಬತ್ತಿ ಪಾತೆರ್ಗ. ಸರ್, ಇನಿತ ಒಂಜಿ ಕಂಬಳದ ಏತ್ ವಿಭಾಗಡು ಏತ್ ಜೊತೆ ಬೈದು?
ಒಟ್ಟು ಕಂಬಳಡಿ ಈ ಸರ್ತಿ ಸಬ್ ಜೂನಿಯರ್ ಮುರಣಿ ಕೊಡತ್ ಮುರಣಿ ಕಂಬಳಡು ಜಿಲ್ಲಾಡಳಿತ ಆದೇಶದ ಮೇರೆಗೆ ಕ್ಯಾನ್ಸಲ್ ಆಯಿನ ಕಾರಣಕ್ಕೆ ಈ ಸರಿ 110 ಚಿಲ್ಲರೆ ಒಟ್ಟು ಎರ್ಲು ಈ ಸರಿ ನಮ್ಮ ಪಣಪಿಲ ಕಂಬಳಡು ಭಾಗವಹಿಸದ. ಐಟ್ ಈ ಸರಿ ಮಲ್ಲ ವಿಭಾಗಡು ನಾಯರ್ದ ಮಲ್ಲ ವಿಭಾಗ ನಮ್ಮ ಜೋಡಣೆ ಮಲ್ದ ಈ ಸರ್ತ ಕಂಬಳಡು. ಕರಿನ ಸರ್ತಿ 160 ಚಿಲ್ಲರೆ ಒಟ್ಟು ಜೊತೆ ಅದು ಕಂಬಳ ಆದಿತ್ತಂಡು. ಸಬ್ ಜೂನಿಯರ್ ಕ್ಯಾನ್ಸಲ್ ಏನಾದತ್ರ ಒಂಜಿ ವೇಳೆ ಸಬ್ ಜೂನಿಯರ್ ಈ ಸರಿ ಇಪ್ಪುಂದಂಡ ಒಂಜಿ 170 180 ಜೊತೆ ಮುಟ್ಟ ನಮ್ಮನ್ನ ಕಂಬಳೋಡಿ ಸರ್ತಿ ಭಾಗಿಯಾಪುನಂಚಿನ ನಿರೀಕ್ಷೆ ಇತ್ತು. ಅನಿವಾರ್ಯ ಕಾರಣ, ಜಿಲ್ಲಾಡಳಿತ ಆದೇಶವನ್ನು ನಮ್ಮ ಪಾಲನೆ ಮಲ್ಪಡಾಯಿನ ಕಾರಣಕ್ಕೋಸ್ಕರ 110 ಚಿಲ್ಲರೆ ಏರ್ಲು ನಮ್ಮ ನೇಟ್ ಭಾಗವಹಿಸಿದ. ಬರ್ಪಿನ ವರ್ಷ ನಮ್ಮ ಮಲ್ಲಕೂಟನೇ ಆಯೋಜನೆ ಮಲ್ತದೆ. ಪೂರ ಸಹ ವಿಭಾಗದ ಏರ್ಲೆಲ್ಲ ನಮ್ಮ ಮೂಲು ಗಿಡವನಂಚಿನ ಪ್ರಯತ್ನ ಮಲ್ಪೋದು.
ಒಂದು ಸಬ್ ಜೂನಿಯರ್ನ ಡಿಸೈಡ್ ಆಯ್ನಿ ಕೋಡೆ ಕೋಡೆ ಇಜಿನ್ ಇಜಿಂದನ್ನ ನಡೆದಿ ಜಾಸ್ತಿ ಟೀಮ್ ಬರುವುದು ಒಂದು ಇರ್ನ ಅನಿಸಿಕೆ. ಒಂದು ವೇಳೆ ಬತ್ತಂದಂಡ ಏತ ಟೀಮ್ ಬರ್ಪಿದ್ದು?
ಬತ್ತಂದ ಒಂಜಿ 180, 175, 180 ಮುಟ್ಟ ಎಂಕ್ಲೆ ನಿರೀಕ್ಷೆ ಇತ್ತು. ಸಬ್ ಜೂನಿಯರ್ ಕ್ಯಾನ್ಸಲ್ అయిన ಹತ್ರ ನಮಕ್ ಏರ್ಲೈನ್ ಅಂದ್ ಏರ್ಲೈನ ಸಂಖ್ಯೆ ಕಡಿಮೆ ಅಂಡ್ ಇದು ಖಂಡಿತವಾದ್ಲ ನಮಕ್ ಏರ್ಲೈನ ಸಂಖ್ಯೆ ಜಾಸ್ತಿ ಆಗ್ತದೆ. ನಾಂಡ ನಿರೀಕ್ಷೆ ಮೀರಿದ ಜನ ಈಗ ರೆಸ್ಪಾನ್ಸ್ ಕೊರೊಂದುಲ್ಲೇರು, ಜನಕ್ಕಲು ಬರೊಂದುಲ್ಲೇರು. ನನ್ನ ಇತ್ತ ಒಂಜಿ ಬಯ್ಯ 4 ಗಂಟೆ ಬೊಕ್ಕ ಜನ ದಿಂಜರ ಸ್ಟಾರ್ಟ್ ಆಪುಂಡು. ಇತ್ತೆಲ್ಲ ಸಾಧಾರಣ ಜನ ಫುಲ್ ಆತ ನಮಕ್.
ಪಣಪಿಲ ಒಂದು ಫಸ್ಟ್ ಕಂಬಳ ಕಂಬಳ ನಮ್ಮನ ಪಣಪಿಲ ಅರ್ಧ ಸ್ಟಾರ್ಟ್ ಆಪುಂಡು. ಒಂದು ಏತ್ನೇ ವರ್ಷದ ಇಂಚು ಮಲ್ತಂದಾರ ಸರ್?
ಒಂದು 15 ವರ್ಷದಕ್ಕ ಅವನುಂಡು. ಈ ಸರಿ 14ನೇ ವರ್ಷದ ಕಂಬಳ. 16 ವರ್ಷ ಮುಟ್ಟ ತಿರ್ತು ಪಂಡ ದುಮ್ಮುದ ಪರ ಕರೆಕ್ಟ್ ಕಂಬಳ ಮಲ್ತೊಂದಿತ್ತೇರಿ. ಈ ಹೊಸ ಕರೆ ಮಲ್ತದ ಒಂದು 4ನೇ ವರ್ಷದ ಕೂಟ. ಯಾನ್ ಜನರಲ್ ಸೆಕ್ರೆಟರಿ ಆದ ನೆಟ್ಟ 4ನೇ ವರ್ಷದ ಈ ಸರ್ತಿದ ಉತ್ಸವ ಕಂಬಳದ. 16 ವರ್ಷ ಮುಟ್ಟಲ ಯುವರಾಜರ ನೇತೃತ್ವದ ಆತನು. ಮುಲ್ತ ಹೊಸ ಕಂಬಳಲ ಅಧ್ಯಕ್ಷತೆ ಯುವರಾಜರ ನೇತೃತ್ವಡೆ. ದಾದನ ಯೋಗ ನಮಕ್ಕ ಒಂಜಿ ಪ್ರಧಾನ ಕಾರ್ಯದರ್ಶಿ ಅದು ಕಂಬಳದ ನೇತೃತ್ವ ತಿಕ್ಕಿನ ಫಸ್ಟ್ ಟೈಮ್ ಅಂಚಾದ ಎಂಕುಲು ನೆಕ್ಕೆ ಏತು ಶಕ್ತಿ ಮೀರ್ದು ನ್ಯಾಯ ಕೊರ್ರ ಆಪಣ ಆತ ಶಕ್ತಿ ಮೀರ್ದು ಕೆಲಸ ಮಲ್ತೊಂದುಲ್ಲ. ಒಂಜಿ ಬಲಿಷ್ಠವಾಯಿನ ಅಂಚಿನ ನಮ್ಮ ಗ್ರಾಮದ ಒಂಜಿ 200 ಜನ ಜವನ ತಂಡಲುಲ್ಲ, ಬೇತೆ ಬೇತೆ ವಿಭಾಗಡು ಕೆಲಸ ಮಲ್ಪುನಂಚಿನ. ಅಕಲ್ನ ಸರ್ವೇರ್ನಲ್ಲ ಮಾತಾ ರೀತಿಯ ಸಹಕಾರಡು ಅಕಲ್ ಮಲ್ತನ ಸೇವೆ ಹತ್ರ ಮೂಲು ಕಂಬಳ ಯಶಸ್ಸು ಅನ್ನೋದು ಎಂಕ್ ಪನರ ಹೆಮ್ಮೆ ಆಪುಂಡು.
ಬೇತೆ ಕಂಬಳದ ನಮ್ಮನ್ನ ಪಣಪಿಲ ಕಂಬಳದ ವಿಶೇಷತೆ ದಾದ ಸರ್?
ಬೇತೆ ಕಂಬಳಾರ್ದು ಎಂಕ್ಲು ಪೈಪೋಟಿಂದತ್ತು ಅಂಡ ಎಂಕಲ್ ಒಂಜಿ ಅಚ್ಚುಕಟ್ಟಾಯಿನ ವ್ಯವಸ್ಥೆ ಕಂಬಳ ಕೂಟೋಡು. ಇದನೆಟ್ಟ ಎಲ್ಲಿಯ ಮಟ್ಟದ ಎಲ್ಲಿ ಕಂಬಳ ಮಲ್ತಂಡಲ ಎಂಕಲ್ ಒಂಜಿ ಅಚ್ಚುಕಟ್ಟಾಯಿನ ವ್ಯವಸ್ಥೆ, ಪಾರ್ಕಿಂಗ್ ಆಡು ಅಥವಾ ನನ್ನ ಜನಕ್ಲೆಗ್ ತೂವರ ಗ್ಯಾಲರಿ ಆಡು ಅಥವಾ ನನ್ನ ವೇದಿಕೆ ಆಡು ಅಥವಾ ನನ್ನ ಮಂಜೊಟ್ಟಿ ನೀರಾವರಿ ವ್ಯವಸ್ಥೆ ಆಡು, ಒಟ್ಟು ಸ್ವಯಂ ಸೇವಕರ ತಂಡ ಆಡು, ಒಟ್ಟು ಇಡೀ ಕಂಬಳ ಮಲ್ಲ ಕಂಬಳ ವಾ ರೀತಿ ಆಯೋಜನೆ ಮಲ್ಪೇರ ಅವೇ ರೀತಿ ನಮ್ಮ ಪಣಪಿಲ ಕಂಬಳಡ್ಲ ಆಯೋಜನೆ ಮಲ್ತದ್ದು ಮಾದರಿ ಕಂಬಳ ಮಲ್ಪನಂಚಿನ ಒಂಜಿ ಪ್ರಯತ್ನ ಮಲ್ತಂದಲ್ಲ ಇಟ್ಟು ಯಶಸ್ವಿ ಆವೊಂದಿಲ್ಲ.
ದುಮ್ಮದ ಕಂಬಳ ಒಂಜಿ 18 ಮನೆ ಅಂದು ಸಾರಿ ನೆಕ್ಸ್ಟ್ 17ನೇ ಕಂಬಳ ನಮ್ಮ ಬರ್ಪಿ ವರ್ಷ ಐಟ್ ದಾದ ವಿಶೇಷತೆ ನಮ್ಮ ತೋಲಿ ನೆಕ್ಸ್ಟ್?
17ನೇ ವರ್ಷದ ಕಂಬಳನ್ ಒಂಜಿ ಈ ಸರ್ತಿದ ಕಂಬಳರ್ದ ಜಾಸ್ತಿ ವಿಜೃಂಭಣೆ ಎಂಕುಲು ಕಂಬಳ ಮಲ್ಪೊಡೊಂದು ಆಲೋಚನೆ ಮಲ್ತದ. ದಾನಿಲ್ ನಕಲ್ನ ಬೊಕ ಗಣ್ಯರ್ನ ಬೇತೆ ಬೇತೆ ಊರ್ದ ಪ್ರಮುಖರ್ನ ಪುರ ಸಹಕಾರಡು ಅವೇನು ಮೀರ್ದ ಎಂಕುಲು ಮಲ್ಲ ಕೂಟನ ಆಯೋಜನೆ ಮಲ್ಪ. ಇದನ್ನೆಟ್ಟ ಎಂಕುಲು ಸಬ್ ಜೂನಿಯರ್ ಬೊಕ ಜೂನಿಯರ್ ವಿಭಾಗ ಮಾತ್ರ ಮಲ್ತೊಂತುನು. ಈ ಸರಿ ಮಲ್ಲ ಸಟ್ಟಿಡು ನಾಯರ್ದ ಮಲ್ಲನ ಒಂಜಿ ಜಾಯಿನ್ ಮಲ್ದ. ಬರ್ಪಿನ ವರ್ಷ ಕಂಬಳದ ಏತು ವಿಭಾಗ ಉಂಡ ಆ ಪೂರ್ವ ವಿಭಾಗಗಳನ್ನ ಪನಪಿಲ್ಲ ಕಂಬಳದ ಕರೆಕ್ಟ್ ಜಬಡವನಂಚಿನ ಪ್ರಾಮಾಣಿಕ ಪ್ರಯತ್ನ ಎಂಕುಲು ಮಲ್ಪ ಇಲ್ಲ.
ಎಂಗ್ಲಿಗೆ ಕೇಂದ್ರ ಮಟ್ಟಕ್ಕೆ ಒಂಜಿ ಗ್ಯಾಲರಿ ಮಲ್ಪನ ಐಡಿಯಾ ಉಂಡು?
ಎಂಕ್ಲೆಗ್ ಸರ್ಕಾರದ ಒಂದು ಸರ್ಕಾರ ಜಾಗ ಏನಿರ್ತದೆ ಸರ್ಕಾರದ ಅನುದಾನದ ನಿರೀಕ್ಷೆಡುಲ್ಲ. ಆ ಮುಖೇನ ಐಕೆ ಶಾಸಕರಡ ಅಥವಾ ನನ್ನ ಸಂಸದೆರಡ ಸರ್ಕಾರದ ಮುಖಾಂತರ ಎಂಕುಲು ಒತ್ತಡ ಪಾರ್ದ ಆ ಅನುದಾನ ಬತ್ತ ನನ್ನ ಗ್ಯಾಲರಿ ಮೂಲ ಸೌಕರ್ಯ ದಾದಪುರ ಆವಡ ವೇದಿಕೆ ಶೌಚಾಲಯ ಪುರ ಆವಡ ಆಲೋಚನೆಲುಲ್ಲ. ಸರ್ಕಾರದ ಅನುದಾನ ಬತ್ತಂದನ್ನ ಅಥವಾ ನನ್ನ ದಾನಿ ನಕ್ಲೇರ ತಿಕ್ಕೇರ್ನ ಹಂತ ಹಂತವಾದ ಒಂದೇನು ಕರೆನು ಮಲ್ಲ ಮಟ್ಟ ಮಲ್ತದ ಮಲ್ಪನ ಆಲೋಚನೆ ಉಲ್ಲ.
ಓಕೆ ಸರ್, ಇದು ಮುಟ್ಟ ನಮ್ಮೊಟ್ಟಿಗೂ ಅಶ್ವಥ್ ಸರ್ ಉಳ್ಳೇರು. ಮೇರೆ ನಮ್ಮ ಚಿಗುರು ಪತ್ರಿಕೆ ದುಂಬುಡ್ದಕ್ಕೆಲ್ಲ ಸಪೋರ್ಟ್ ಕೊರೊಂದಿತ್ತಿನಾರು. ಈ ಸಲ ಒಂದು ಮಲ್ಲ ಚಾನಲ್ದೊಟ್ಟಿಗೂ ಎಂಗ್ಲೆಗ್ಲ ಒಂಜಿ ಎಲ್ಲಿಯ ಮಟ್ಟ ಗ್ರಾಮಾಂತರದ ಒಂದು ಚಾನಲ್ ಮಲ್ತಂದುಲ್ಲ ನೆಕ್ ಸಪೋರ್ಟ್ ಕೊರ್ನಿ ಸಮಿತಿದ ಪರವಾದ ನಮ್ಮ ಸುಭಾಷ್ ಚಂದ್ರ ಚೌಟ್ರಿನೊಟ್ಟಿಗೂ ಅಧ್ಯಕ್ಷರೊಟ್ಟಿಗೂ ಜೊತೆ ಅದು ನಮ್ಮ ಪ್ರಧಾನ ಕಾರ್ಯದರ್ಶಿಲ ನಮಗೆ ಸಪೋರ್ಟ್ ಕೊಡ್ತೀರಿ. ಈ ಜೋಕ್ಲೆ ಪತ್ರಿಕೆ ಎಂಗ್ಲನ ಚಿಗುರು ಚಾನಲ್ ವತಿರ್ದು ಎಂಗ್ಲು ಒಂಜಿ ಶುಭ ಹಾರೈಸೊಂದುಲ್ಲ. ಪಣಪಿಲ ಕಂಬಳ ನನಾತ್ ಅಂತಾರಾಷ್ಟ್ರೀಯ ಮಟ್ಟದ ಹೆಸರು ಗಳಿಸೋಡು ಪಣಂದು ಪಣಂದು ಸರ್ ನಮ್ಮೊಟ್ಟಿಗೆ ಮಾತುಕತೆ ಬತ್ತನೇಕ್ಕೆ ಧನ್ಯವಾದ ಸರ್. ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮೊಟ್ಟಿಗುಲ್ಲೇರು ನಮ್ಮ ಊರ್ದ ಜವಣೇರು ಆಗ್ಲೇನು ಫಸ್ಟ್ಗೆ ಪರಿಚಯ ಮಾಡ್ತಾಗ ಸರ್, ಇರ್ನ ಪುದರ್?
ಉಮೇಶ್.
ಊರು?
ಊರು ಕಾರ್ಲ.
ಸರ್, ಇರ್ನ ಪುದರ್?
ನಿತಿನ್.
ಊರು?
ಬಜಗೋಳಿ.
ಸರ್, ಇರ್ನ ಪುದರ್?
ಕೌಶಿಕ್.
ಊರು?
ಕಾರ್ಲ.
ಹಾಂ, ಒಂದು ನಮ್ಮ ಊರ್ದ ಜವಣೇರು ಮಗಳು ಒರೇರನೇ ಪಾತೆರಪಾಗ ಕಂಬಳದ ಬಗ್ಗೆ ಮಾಹಿತಿ ಕೇನ್ಗ ಸರ್. ಇಂದು ಏತು ಸಮಯದ ಇಂಚೀರಿ ಕಂಬಳದ ಫೀಲ್ಡ್ ಉಲ್ಲಾರು ಬೊಕ ವಾ ತಂಡದೊಟ್ಟಿಗೆ ಬರಂದುಲ್ಲಾರು?
ಎಂಗ್ಲೊಂಜಿ ಆಜಿ ವರ್ಷ ಉಂಚಿಲ್ಲ ಸುರತ್ಕಲ್ ಪಾಂಚಜನ್ಯ ಬಲ್ಲದ ಎಲ್ಲಿಯ ವಿಭಾಗ ಉಲ್ಲ.
ಓಕೆ ಸರ್, ಇರು?
ಯಾನೊಂಜಿ 2-3 ಸಾವಿರಕ್ಕೆ ಬರೋದಿಲ್ಲ. ಸುರುತ ಟೀಮು ಕಾರ್ಲ ಅಡ್ದೊಕ್ಕ ಎಂಗ್ಲ ಇಲ್ಲಳ್ಳಿತ್ತ ಬೊಕ್ಕ ಒಂಜಿ ಫ್ರೆಂಡ್ ಇಯರ್ ಮಲ್ದಿರು ಅಂಚೆ ಬೊಕ್ಕ ಇತ್ತ ಸುರತ್ಕಲ್ ಟೀಮ್ ಉಡುಲ್ಲೆ. ಒಂಜಿ 2-3 ವರ್ಷ ಟೀಮ್ ಉಡುಲ್ಲೆ.
ಸರಿ.
ಎನ್ನ 2 ವರ್ಷ ಉಂಡು ಸುರತ್ಕಲ್ ಟೀಮ್ ಉಡುಲ್ಲೆ, ಪಾಂಚಜನ್ಯ ಸುರತ್ಕಲ್.
ಈತ್ ಕಂಬಳ ನಿಗ್ಲು ಪೋಂದುಲ್ಲಾರು ಅಂಡ ಪಣಪಿಲದ ವಿಶೇಷತೆ ದಾದನ್ ಪನೊಲಿಯ?
ವಿಶೇಷ ಅವನ ಬಲ್ಲದ ಮಲ್ಲ ಪೂರ ಇಜ್ಜಿ ಮೂಲು. ಇಜ್ಜಿನ ವರ್ಷ ಎಲ್ಲ ಸಬ್ ಜೂನಿಯರ್ ಪೂರ ಇಪ್ಪುಂಡು. ಈ ಸಾರಿ ಸಬ್ ಜೂನಿಯರ್ ಇಜ್ಜಿ, ನಾವೆಡ್ದ ಮಲ್ಲ ಉಂಡು. ಅಂಚ ಒಂಚೂರು ಕಂಬಳ ಲೇಟ್ ಲಾವ್ ಫಂಡ್ರೆ ಆಪುಜಿ ಅಂಚ.
ಒಟ್ಟಿಗೆ ಎತ್ತು ಜೊತೆ ಬೈದಿಂದ ಇರೋದೆಲ್ಲ ಮಾಹಿತಿ ಉಂಡ?
ನಾವೆಡ್ದೆಲ್ಲಿ ಐತೊಡ್ದು ಎಲ್ಪ ಜೊತೆ ಉಂಡು, ಬೊಕ್ಕ ಬಲ್ಲದೆಲ್ಲಿಯ 14 ಜೊತೆ ಉಂಡು. ಅವು ನಾವೆಡ್ದ ಮಲ್ಲ ಇರು ನನ್ನ ಜಪ್ಪು.
ಓಕೆ, ಒಂದಿತ್ತು ನಮ್ಮ ಊರ್ದ ಜವನೇರ್ನ ಮಾಹಿತಿ. ಇನ್ನಿ ನಮ್ಮ ಒಟ್ಟುಲ್ಲೇರು ಮಾಲದ ತೇಜಸ್ವರು, ಬಾರಿ ಓಟಗಾರರ, ಬಾರಿ ಯಂಗ್ ಜವನೆ, ನಮಗ ಚಿರಪರಿಚಿತ. ಸರ್, ಇರು ವಾಕ ಇರ್ಲೇನು ಗಿರ್ತೊಂದುಲ್ಲಾರ?
ಎರ್ಮಾಲದ.
ಎರ್ಮಾಲದ. ಏತು ವರ್ಷ? ಹಾಂ ಸರ್.
ನೈನ್ತ್ ಇರ್ದಕ್ಕ ಸುಮಾರು.
ಅಂದೆ ಸರ್, ಇರು ಎಜುಕೇಷನ್ ಕಂಟಿನ್ಯೂ ಮಲ್ತಂದು ಈ ಫೀಲ್ಡ್ ಉಳ್ಳಾರು. ಎಂಗ್ಲೆ ಮಸ್ತ್ ಖುಷಿ ಆವೊಂದುಂಡು ಪಂಡ ನಮ್ಮನೆ ಜವಣೆ, ನಮ್ಮ ಊರ್ದನೆ ಜವಣೆ. ಅಂಚ ದಿಪ್ಪನಾಗ ಈ ಒಂಜಿ ಚಿಗುರು ಪತ್ರಿಕೆ ಆಲ್ರೆಡಿ ಇರ್ನ ಕಾಲೇಜಿಗೆ ಬೈದೆನ್ ತೋಜಿಂಡು. ಸ್ಟಾರ್ಟಿಂಗ್ ಎಂಗ್ಲು ಪತ್ರಿಕೆ ಮಲ್ತಂದತ್ತ ಆ ಟೈಮ್ ಎಂಗ್ಲೆ ಪರಿಚಯ ಇನ್ನಾರು. ಇನಿ ಕಮಲ ಓಟಗಾರರ ಅದು ನಮ್ಮನ ಎದುರುಳ್ಳಿರಿ, ನಮ್ಮ ಊರ್ದ ಒಂಜಿ ಪ್ರತಿಭೆ. ಸರ್, ಕಮಲದ ಬಗ್ಗೆ ಇರ್ರಿ ಒಂಜಿ ರಡ್ಡ್ ಅನಿಸಿಕೆ ಮತ್ತೆ ಪಣಪಿಲದ ಬಗ್ಗೆ.
ಹಾಂ, PANAPILA KAMBALA ಬಂಡ ಎಂಗ್ಲು ಮುರಂದ ಕಮಲ ಇಲ್ಲ ಟೆಂಟ್ ಬಾರ್ದು ಕೋಡಲೆ ಪೂರ ರೆಡಿ ಮಾಡ್ತಿತ್ತ ಪೂರ ಅಂಚೆನೆ.
ಈರು ಒಂಜೇ ಟೀಮ್ ಗಿರ್ತೊಂದ್ರೆ ಅಥವಾ ಬೇತೆ ಬೇತೆ?
ಒಂಜುಂಡು, ಹೊಸ್ಮಾರ್ದಲ್ಲ ಒಂಜುಂಡು.
ಅಂದ್ ಏರ್ನ ಪುದರ್ಡ್?
ಬಂಗಾಡಿ, ಬಂಗಾಡಿ ದೇಪ್, ಬಂಗಾಡಿ ಡಾಕ್ಟರ್ನ.
ಓಕೆ.
ಬಾಲಕೃಷ್ಣ ಗೌಡರ್ನ.
ಓಕೆ, ಒಂದಿತ್ತು ನಮ್ಮ ಪ್ರಶಾಂತ್ ಸರ್ ಮಾಲದಾರ್ ಆರಂಜಿ ನಮ್ಮ ಈ ಚಿಗುರು ಚಾನಲ್ ಫಸ್ಟ್ ಟೈಮ್ ನಮ್ಮ ಅರಣ್ಯ ಬೈಟ್ ತಂದಿಲ್ಲ. ದೇವಾನಂದನಗ ಆಲ್ರೆಡಿ ನಮ್ಮ ಕಾಲೇಜ್ ಯಾರನ್ನ ಕೆಲವು ಆರ್ಟಿಕಲ್ ಮತ್ತು ಎನ್ನ ಪತ್ರಿಕೆ ತೂದಿಪ್ಪರೆ ಯಾವು. ಇನ್ನೊಂಜಿ ಕಮಲ ಓಟಗಾರ ಅದು ನಮ್ಮ ಎದುರು ಒಳ್ಳೆರಿ ಮಸ್ತ್ ಖುಷಿಯ ಒಂದುಂಡು ಎಂಕಲ ದಯಪಣ್ಣದನಗ ನಮ್ಮ ಊರ್ದ ಜವನೆ ಪನ್ವಣಕ್ಕೆ. ಓಕೆ ಸರ್, ನಮ್ಮ ಒಂಜಿ ಚಿಗುರು ಪತ್ರಿಕೆ ಇರಂಜಿ ಆಲ್ the best ಪನೋಡು. ದಯಪಣ್ಣ ನನಗೆ ಎಂಗುಲು ಫಸ್ಟ್ ಟೈಮ್ ಕಂಬಳ ಜತ್ತಂದಿಲ್ಲ. ಬಟ್ ಈರ್ನ ಈಗ ಕಂಬಳ ಫೀಲ್ಡ್ ಏತ್ ವರ್ಷ ಉಳ್ಳಾರಂದು ಗೊತ್ತಿಜಿ?
ನಾನು ಒಂದನೇ ಕ್ಲಾಸ್ ಇದು ಮತ್ತೆ ಸೆಕೆಂಡ್ PU.
ಹಾಂ, ಓಕೆ. ತುಲೆ ಯಾನ್ ಕಂಬಳ ಫೀಲ್ಡ್ಗೆ ಫಸ್ಟ್ ಬೈಟ್ ತಲ್ಲ ಫಸ್ಟ್. ಬಟ್ ಎನ್ನ ಎಂಗ್ಲ ಪತ್ರಿಕೆ ಸ್ಟೂಡೆಂಟೇ ಎಂಗ್ಲೆ ತಿಕ್ಕುವೇರ್ದ ಎನ್ನದಿಜ್ಜಿ. ಒಂದು ರಡ್ನೇ ಬೈಟ್ ಡೀರ್ ತಿಕ್ಕೊಂದ್ರೆ ಮಸ್ತ್ ಖುಷಿ ಆವೊಂದುಂಡು. Thank you. ನಮ್ಮ ಮುಡ್ಡಾರ್ದ ಪರಿಚಯಸ್ಥರನಾಗ್ಲನ ಒಂಜಿ ಏರು ಕಟ್ಟೊಂದುಲ್ಲೇರು. ಅರ್ನ ಎರ್ಲೆ ಎರ್ಲೆನಲ್ಲ ಬಕ್ಕ ಅರ್ನಲ ಪರಿಚಯ ಮಲ್ತೊಂದುಲ್ಲ. ಸರಿ, ಈರ್ನ ಪರಿಚಯ ಒಂಜಿ ಮಲ್ಪೊಲಿ.
ಎರ್ನ ಪುದರ್ ವಿಶ್ರಾಂತ್ ಬಂದು, ಮುಡಾರು ಮೈಲೊಟ್ಟು. ಎಂಕಲು ಒಂಜರೆ ವರ್ಷದೊಕ್ಕ ಎರು ಕಟ್ಟೊಂದುಲ್ಲ, ಒಂದೂವರೆ ವರ್ಷದೊಕ್ಕ.
ಸರ್, ಒಂದು ಏತ್ ಟೀಮ್, ನಮ್ಮ ಟೀಮ್ ಏತ್ ಜನ ಜವನೇರು ಮತ್ತೆ ಸೇರಿ?
ಈ 12 ಜನ ಮುಟ್ಟಲ್ಲ ಒಟ್ಟುಗು.
ಸರ್, ಒಂದು ಎರ್ಲೆನ ಪರಿಚಯ ಮಲ್ಪೊಲಿಯ?
ಇಂಬೆ ಪುಟ್ಟೆ ಬಂದು, ಇಂಬೆ ಕರಿಯೆ ಬಂದು ಬಂದು.
ಒಂದು
ಅವು ನಮ್ಮ ಗಂಜಿ, ಒಂದೊಂಜಿ ಬಳ್ಕುಂಜೆ ಗೊತ್ತದ ಗಂಜಿ. ಇನಿ ನಮಕ್ ಸುರು ಪಾಡ್ದು ಗಿಡಪುನು.
ಓಕೆ, ಒಂದು ಏತ್ ಸರಿ ಮೆಡ್ಲ್ ಹಾಕೊಂಡೆ?
ರಡ್ಡು ಸರ್ತಿ ಹಾಕಿದ್ರು ಅಂದ್. ಒಂದು ಜೋಡಿ ಹತ್ತು ಐತ ಕೊಡೊಂಜಿ ಜೊತೆ ಉಂಡು, ಪಾಂಚೆ ಬಂದು ಇಲ್ಲಾಡುಂಡು. ಅವುಲ ಅವುಲ ರಡ್ಡು ಮೆಡ್ಲ ಆತಂದು ಪೋಯ್ ಸರ್ತಿ ಸಬ್ ಜೂನಿಯರ್.
ಸರ್, ಒಂದು ಈ ಫೀಲ್ಡ್ ಏತ್ ವರ್ಷದಿಂದ ಉಳ್ಳಾರ?
ಒಂಜಿ 2 ವರ್ಷ, 2 ವರ್ಷ.
ನಮ್ಮನೆ ಇಲ್ಲದಾಗ್ಲಿ?
ಹೆಜ್ಜಿ ಎರ್ಲ ಹೆಜ್ಜಿ ನಮ್ಮ ಒಂಜಿ ಇಂಟ್ರೆಸ್ಟೆಡ್ ಕಟ್ಟಿನಿ ಆತೆ.
ಇತ್ತೆನ್ನ ಕ್ಲಾಸ್ಮೇಟ್ ತಿಕ್ಕಿದೇರಿ ಅರುಣ್ ಕುಮಾರ್ ಬಂದು ಎನ್ನ ಊರ್ದಾರೆ. ಕಂಬಳದ ಬಗ್ಗೆ ಭಾರಿ ಒಂಜಿ ಅಭಿಮಾನಿ ಇತ್ತಿನಾರು. ಕಂಬಳದ ಟೈಮ್ ಉಡ್ಲಾಡು ಕಂಬಳದ ಇನ್ನಿತರ ಟೈಮ್ ಉಡ್ಲ ಎರ್ಲೆನೊಂಜಿ ಸಾಂಕೊಂದು ಇತ್ತಕ್ಕ ಎರ್ಲೆದ ಬಗ್ಗೆ ದನಿನ ಒಟ್ಟಿಗೆ ಇತ್ತೊಂದು ಆ ಎರ್ಲೆ ಬಗ್ಗೆ ಭಾರಿ ಒಂಜಿ ಪ್ರೀತಿ ಇತ್ತಿನಾರು. ಆ ಕಂಬಳದ ಬಗ್ಗೆ ಅರ್ನ ಪರಿಚಯ ಬಕ್ಕ ಕಂಬಳದ ಬಗ್ಗೆ ಅರ್ನ ಕೇನ್ಬೆ ಕಂಬಳದ ಬಗ್ಗೆ ಬಕ್ಕ ಈರ್ನ ಓನರ್ ಬಗ್ಗೆ ಪರಿಚಯ.
ಎಂಗಲು ಹೊಸ್ಮಾರ ಡಾಬಾ ಅಂದು ಹೊಸ್ಮಾರ ಹೊಸ್ಮಾರ ಡೇಪ್ನು ಏರುಪುರ ಅವಲೇಪ್ನು ಬೊಕ್ಕ ಎಂಗಲ್ನ ದನಿ ಮಂಡ ಸತೀಶ್ ಸಾಲಿಯನ್ ಪೈಯೋಟದಾರು ಮುಲ್ಕಿ ಪೈಯೋಟು ಸಾಲಿಯನ್ರು ಆರ್ನ 60 ಸತೀಶ್ ಸಾಲಿಯನ್. ಅಂಚ ಎಂಗಲು ದುಂಬ ಕಾಲೆಲ್ಲ ಒಂದು ಲೆತ್ತನು ಕಾಟಿಲ ಕಾಲೆಲ್ಲ ಅಂಚ ಒಟ್ಟುಗು ಗಿಡ ತೊಂತ ಅಂಚ.
ಏತ್ ಏತ್ ವರ್ಷ ನಿಗಲ್ ಮೆಡ್ಲಿದೆ ತೊಂಡ?
ಎಂಗಲು ದುಂಬು ಸುರತ್ ಕಾಲದ ಗಿಡ ಒಂದು ಇಪ್ಪನಾಗ ಸೀರಿಯಸ್ ಆತನು, ಸೀರಿಯಸ್ ಮೆಡ್ಲ್ ಆತನು. ಎಡಮ ಫಸ್ಟ್, ರಡ್ಡು ಸೆಕೆಂಡ್ ಆತನು.
ಏತ್ ವರ್ಷದ ಇಂಚಿಗೆ ಆರು ಆ ಏರ್ಲೇನ್ ಗಿಡ್ತೊಂದುಲ್ಲಾರ ಪಂಡ ಆ ದನಿ ನೊಟ್ಟುಗುಲ್ಲಾರ?
ಎಂಗುಲು ಕೆಲವು ವರ್ಷ ಹೊಸ್ಮಾರು ಸತೀಶ್ ಸಾಲಿಯನ್ ಒಟ್ಟಿಗೆ ಕೆಲವು ವರ್ಷ ಎರಡಮ್ಮ 10 ವರ್ಷ ಅಣ್ಣ ಮೆಡ್ಲಂಜಿ ಮೆಡ್ಲಾನ್ ಕೊಡಂಗೇಡು ಎಂಗಲ ಸತೀಶ್ ಅಣ್ಣ ಆರ್ನ ಬುದಾರ್ಡೆ ಮೆಡ್ಲಾನ್.
ಈ ಕಂಬಳದೊಟ್ಟಿಗೆ ನನವರು ಇಲ್ಲೇರು ಆರ್ಲ ಎನ್ನ ಊರ್ದಾರೆ ಎನ್ನ ಕ್ಲಾಸ್ಮೇಟ್ ಪನೊಲಿ ರಾಜೇಶ್ ಸರ್, ಕಂಬಳದ ಬಗ್ಗೆ ನಾನು ಅನಿಸಿಕೆ.
ಕಂಬಳ ಬಂಡ ಬಾರಿ ಒಂಜಿ ಈ ಕೋಟೋಡು ಬಾರಿ ಒಂಜಿ ಪೊರ್ಲು, ಬಾರಿ ಒಂಜಿ ಉಮೇದುಂಡು ಎಂಕ್ಲೆಗ್ಲ ಕಂಬಳದ ಬಗ್ಗೆ. ಏನ ಬಂಡ ಕಂಬಳದ ಉಮೇದು ಇತ್ತಿನ ಇಟ್ಟು ಇಡೆ ಬತ್ತದೊಂಜಿ ಕಂಬಳ ಕೂಟ ಭಾಗವಹಿಸೋಣ ಪೂರ ಇಟ್ಲ ಎಂಕ್ಲು ಉಲ್ಲ ಪೂರ. ಎಂಗ್ಲೊಂಜಿ ಪೈಯೊಟ್ಟದ ಟೀಮ್ ಉಲ್ಲ ಸತೀಶ್ ಅಣ್ಣ ನೆಟ್ಟು ಮುಲ್ಕಿ ಬೇಟು ಬಾರಿ ಒಂಜಿ ಪುದರ್ ಪೋತನಕುಲು ಆ ಟೀಮ್ ಉಲ್ಲ. ಬಾರಿ ವರ್ಷದ ಬಕ್ಕಲು ಉಲ್ಲ. ಬೊಕ್ಕ ಇತ್ತೆ ಬಂಡ ಆರ್ನ ರಡ್ಡೇರು ಉಂಡು, ಒಂಜಿ ಲೋರೋಟದ ಆರ್ನೇರು ಉಂಡು, ಬಲ್ಲುಡು ಉಂಡು. ಬಲ್ಲುಡು ಎಡ್ಡೆ ಟೈಮಿಗೆ ಸೀನಿ ಪಾಡ್ದಂಡಿ ಮುಡಾರ ಚೊಡ್ದಟ್ಟು ಉಂಡು, ಇಡೆ ಎಡ್ಡೆ ಟೈಮಿಗೆ ಸೀನಿ ಪಾಡ್ದಂಡಿ. ಬೊಕ್ಕ ನೇರ್ದಿರ್ಲ ಎಲ್ಲಿರ್ಲ ಅಂಚನೆ ನೇರ್ದಿರ್ಲು ಬಟ್ರೆನ ಬುದಾರು ಗ್ಯಾಂಗ್ ಮೂಡು ಮೂಡು ಒಂದು ಮೂಡುಕೋಡಿದ ಬಟ್ರೆನ ಬುದಾಡು ಉಂಡು, ಗಣೇಶ್ ನಾರಾಯಣ ಮಾಡ್ತಾನೆ ಆರ್ನ ಎಡ್ಡೆ ಟೈಮಿಂಗ್ಸ್ ಪನ್ನೊಂದು ಪಾಡ್ದಂಡಿ.
ಮೂಡುಕೋಡಿ.
ಚಿಗುರುಪತಿ ವೀಕ್ಷಕರಿಗೆ ನಮಸ್ಕಾರ. ಇನ್ನು ನಮ್ಮ ಒಟ್ಟುಲ್ಲೇರು ಯುವರಾಜ್ ಹೆಗಡೆ, ನಮ್ಮ ಪನಪಿಲದ ಒಂಜಿ ಕಂಬಳಕ್ಕೋಸ್ಕರನೇ ತನ್ನ ಜೀವನನೇ ಮುಡುಪಾದ ದೀವನ ಪ್ರಯತ್ನ ಉಲ್ಲೇರು. ದಯಪಂಡ ನನಗ ಬಾರಿ ಹಿರಿಯ ಚೇತನ. ಈ ಒಂಜಿ ಕಂಬಳಗ ಸಾಧನೆ ಮಾರನ ಕಂಬಳಗೋಸ್ಕರ ಸುಮಾರು ಒಂಜಿ 10-30 ವರ್ಷದಕ್ಕ ಬಾರಿ ಶ್ರಮಜೀವಿ. ಕಂಬಳ.
ಗೋಸ್ಕರನೇ ಯಾರು ಇಡೀ ಜೀವನ ಮುಡುಪಾದಿತ್ತೀರಿ. ಐತ ಬಗ್ಗೆ ಅರಡನೆ ಕೇನ್ಗ ಸರ್, ಇರ್ನ ಈ ಒಂಜಿ ಕಂಬಳದ ಫೀಲ್ಡ್ಗೆ ಇರ್ ಬತ್ತದೇ ತೋರ್ಸೋಣ.
ಕಂಬಳದ ಫೀಲ್ಡ್ಗೆ ಬರ್ತದೆ 14 ವರ್ಷ.
ಅತ್ತು ಇರ್ನ ಟೋಟಲ್ ಅದು ಪಂಡ ಎರು ಕಟ್ಟು?
ಎರು ಕಟ್ಟದ 30 ವರ್ಷ, 30 ವರ್ಷ.
30 ವರ್ಷದ ನಿಂಚೆ ಎರು ಕಟ್ಟೊಂದಿಲ್ಲ ಸರ್. ಏತ್ತು ಸಲ ಮೆಡ್ಲು ಇರ್ತದೆ?
ಮೊದಲೊಂದು 20 25 ಮಲ್ದ.
ಒಂಜಿ 20 25 ಮೆಡ್ಲು ಹಾಕೊಂಡಿತ್ತು ನಂಚಿನ ಯುವರಾಜರು ಇನಿ ಒಂಜಿ ಸ್ವಂತ ಕಂಬಳ ಮಲ್ಪರ ಒಂಜಿ ಪ್ರೇರಣೆ ವಾರೀತಿ ತಿಕ್ಕಣು ಸರ್?
ಪ್ರೇರಣೆ ದಾಲಜಿ ನಮ್ಮ ಒಂಜಿ ರೈತ ಉದ್ದಾಗ ಮಾಂತರು ಸೇರಿದು ಒಂಜಿ ಕರೆ ಕಡಪುಗಂದ್ ಮಲ್ಲ ಮೂಲ ಸ್ಥಾನಡು ಕರೆ ಮಲ್ತ ಕರೆ ಮಲ್ತ ಇನ್ನು ಎಲ್ಲಿಡೆ ಇನ್ನು ಅಡಿಗೆ ಉತ್ತವನು ಬಡಿಸಿದ್ ಮಾಡಿದ್ ಒಂಜಿ ಎಲ್ಲಿ ಕಪ್ಪು ಕೊರ್ದು ಕಂಬಳ ಮಲ್ತ. ಎರಡನೇ ಆ ವರ್ಷ ಎಂಜಿನ ಮಣ್ಣ ಬೊಂಡದ ಕೈಲಿ ಪರ್ನ ಕೈಲಿ ಕೊರ್ದು ಬಹುಮಾನದ ಇದೆ ಕಪ್ಪುದಿದೆ. ಎರಡನೇ ವರ್ಷ ಅಂಚನೆ ಮಲ್ತಲ್ಲಿ. ಮೂರನೇ ವರ್ಷ 2000 5000 ದಿದ್ದು ಕಪ್ಪು ಕೊರ್ದು ಕಂಬಳ ಮಲ್ತದೆ. ನಾಲ್ಕನೇ ವರ್ಷ ಅಂಚನೆ ಮಲ್ತ. ಐದನೇ ವರ್ಷ 10,000 5,000 ದೀಯ. ಏಳನೇ ವರ್ಷ ಎಂಜಿನ ಮಲ್ತಂದು ಮಣ್ಣಂದಂಡ ಕಾಲು ಪವನ ಅರ್ಧ ಪವನ ಬಂಗಾರದ ಇತ್ತ. ಒಂಜಿ ಸಂಘನೇ ಎಂಗೆಲ್ಲ ಒಂದಿತ್ತು, ಅವೇ ಸಂಘ ಇಂಡಿಕ್ಕೆಲ್ಲ ಮುಂದೆ. ಅವ ಅಕ್ಕಲು ಇಜ್ಜಾರನಲ್ಲ ಅಕ್ಕಲ ಜೋಕುಲು ಬಾಲ್ಯಲು ಇತ್ತ ನಮ್ಮ ನಟು.
ಸರ್, ಒಂದು ಈ ಒಂದು ಕಂಬಳ ಕ್ಷೇತ್ರಕ್ಕೋಸ್ಕರನೇ ಇರಿನ ಸ್ವಂತ ಜಾಗನೇ ಬುಡ್ದು ಕೊಡ್ತಂದು ತೆರಿದು ಬರ್ತಂಡು.
ಒಂದು ನಮ್ಮ ಸ್ವಂತ ಜಾಗೆ ಜಾಗ ನೆಟ್ಟೆಂಜಿನ ಏನು ಜಿಲ್ಲಾ ಕಂಬಳ ಸಮಿತಿಗೆ ಕೊರಪೆ ಬಣ್ಣ ಒಂಜಿ ಪಾತ್ರ.
ಸರಿಸುಮಾರು ಲಕ್ಷ ಕಟ್ಟಲೆಗೆ ಖರ್ಚು ಮಲ್ತಂದು ಈ ಒಂಜಿ ಕಂಬಳ ನಡಪ ಅಂದುಲ್ಲೇರಿ. ವಿಶೇಷ ದಾದ ಬಣ್ಣದನಗ ಆ ಇಲ್ಲದ ನಮ್ಮ ಜೋಕಿನೇ ತುಂಬ ಸಾಂಕೋ ನಂಚನೆ ಎರ್ಲೆ ಇಲ್ಲ ಆತೆ ಸೋಕು ಸಾಂಕ್ವೇರೆ. ವಿಶೇಷ ಒಂಜಿ ಎರ್ಲೆಗೆ ಒಂಜಿ ವರ್ಷಕ್ಕೆ ಒಂಜಿ ಏತ ಖರ್ಚು ಮುಂದೆ ಎರಡು ಕೇರ್ಗ.
ಒಂಜಿ ಜೊತೆ ಎರಕೋ ಇನ್ನೆ ರೀತಿ ಪ್ರಕಾರ ಸಂಕಟದಲ್ಲ ಒಂಜಿ 15 ಲಕ್ಷ ರೂಪಾಯಿ ಕೊಡು. ಒಂಜಿ ಜೊತೆ ಎರಡು ಸಾಂಕದ
15 ಲಕ್ಷ ಬೋಡು. ಇತ್ತೆ ಐಕ್ಲೆಗೆ ದಿನ ಫುಡ್ ಬಾಡ್ ನನ್ನ ಏತಿ ವಾನ ಮನಿದ ಫುಡ್ ಬಾಡ್ಬಾರ್ದು ದಿನ.
ದಿನ ಫುಡ್ ಬಣ್ಣ ಫುಡ್ ಒಂಜಿ ಒಂಜಿ ಅವು ಬಣ್ಣ ಐಕ್ಲೆಗ್ ಒಂಜಿ ಟೈಮ್ ಒಂದು ಬಣ್ಣ ದಿಪ್ಪುಂಡು. ಬೀಟ್ರೋಟು, ಕ್ಯಾರೆಟ್,
ಈ ವರ್ಷದ ಕಾರ್ಯಕ್ರಮಕ್ಕೆ
ಒಂದು ಆ್ಯಪಲು.
ಆಪಲ್ ನಿಖಿಲ್ ಪಣ್ಣ ನಂಬರ್ ನಮ್ಮ 1 ಕೆಜಿ 2 ಕೆಜಿ ಇಲ್ಲ ಕೊನಾರ ದುಂಬು ಬೀರ ಆಪಲ್ ತೂಪ ಒಂಜಿ ಗೋಣಿ ಆಪಲ್ ಎತ್ತಿನ ಒಂಜಿ ವಾರಕ್ಕೂ ಒಂಜಿ ಗೋಣಿ ಆಪಲ್ ಪಾಡ್ಬೇರು ಪಂಡದ ವಿಶೇಷ.
ಒಂಜೇ ವಾರ.
ಅದೇ ದಿಪ್ಪನಾಗ ಕಂಬಳದ ಮಿತ್ತೊಂಜಿ ಏತ ಅಭಿಮಾನ ಉಂಟು ಮಾಡಿದ್ ಈ ಮುಖಾಂತರ ಗೊತ್ತಾಂಬುಡು. ನಮ್ಮನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಅತ್ತಂದೆ ಬ್ಯಾಂಗ್ಳೂರ್ಲ ಕಂಬಳ ಆತಂದೆ. ನನ್ನ ಈ ವರ್ಷ ಬೇತೆ ಓಲ ಒಂದುಂಡು.
ಬೇತೆ ಒಲ್ಲಜ್ಜಿ ಪರವರುಡು ಒಲ್ಲಜ್ಜಿ. ಶಿವಮೊಗ್ಗ ಆಪುಣ ತಿಂಡ ಅವಲ ಕೋರ್ಟುಗಾದ ತಿಂದಾಂಡು, ತೀರ್ಥಹಳ್ಳಿ ಆಪುಣ ತಿಂಡ ಅವಲ ಕ್ಯಾನ್ಸಲ್ ಅಂಡು. ನಮ್ಮನ್ನ ದಕ್ಷಿಣ ಕನ್ನಡ ಜಿಲ್ಲೆಡು ಮಾತ್ರ ಮೂಲ ಕಂಬಳ ತಂದು ಬೇತೆ ಒಲ್ಲಜ್ಜಿ.
ಫಸ್ಟ್ದ ಕಂಬಳ ನಮ್ಮ ಪನಪಿಲ.
ಪನಪಿಲ ಪನಪಿಲ ಪನಪಿಲ.
ಅವು ಸತತವಾದ ಅನಿರ್ದಕ್ಕಲ ಬರೋದುಂಡ?
ಇಜ್ಜಿ. ಅಪ್ಪಾಗ ಫೆಬ್ರವರಿ ತಿಂಗಳು ಸುರು ಬರ್ಪುಣ ಶನಿವಾರ ಐತಾರ.
ಅತ್ತೆ ಮೊದಲ ಏನ ಕಂಬಳ ಉಂಡು ಅವು ಪನಪಿಲ ಸ್ಟಾರ್ಟ್ ಆದ ಏತು ವರ್ಷದ ಕಿಂಚಿ?
ಅಂತ ಎಂಗುಲಿತ್ತ ಇಂಜಿನ ಬಣ್ಣ 25 ವರ್ಷ ಈ ಹುಡುಗ ಆಪುಂಡು ಅಣ್ಣ 14 ವರ್ಷ ಓದಿತ್ತು ದಾಯ ಬಣ್ಣಂದನ ಬೆಲ್ಲಿ ಹಬ್ಬ ಬರ್ಪುಂಡು ಗೋಸ್ಕರ ಅಂಚೆ ಇಂಜಿನ ಬಣ್ಣ.
99 ಎಂಟರ್ಪ್ರೈಸಸ್
14 ವರ್ಷದ
ಸಂಗೀತ್ ರೈ ಮೇರ್ಲಾ.
ಈ ಒಂಜಿ ಕಂಬಳ ಕ್ಷೇತ್ರಡು ಮೆರ್ನೊಟ್ಟುಗು ಬೆರಿಸಾಯಾದಿ ಇತ್ನಾಗ್ಲಿ ಎತ್ತು ಜನ ಉಳ್ಳೇರು ಅಗ್ಲೆ ನೆನಪಾಪರ? ಫಸ್ಟ್ ಇದ ಮುಟ್ಟ ಬೆರಿಸಾಯಾದಿ ಇತ್ನಾಗ್ಲಿ ಕಂಬಳ ಇರಗೆ ಏರು ಮಾತ ಉಳ್ಳೇರು?
ಇತ್ತ ಇಟ್ಟು ಒಂಜಿ ರಡ್ಡು ಮೂಜಿ ಜನ ತೀರಿಯರು. ಅಪಗ ಅಧ್ಯಕ್ಷ, ಕಾರ್ಯದರ್ಶಿ ಮತ್ತು ಮತ್ತೆ ಇತ್ತನಾಗಲಿ ಸುಮಾರು ಒಂಜಿ ಮೂಜಿ ನಾಲ್ಕು ಜನ ತೀರಿಯರಿ. ಅಣ್ಣಕ್ಲ ಜೋಕುಲು ಪೂರ ಇತ್ತ ನಮ್ಮ.
ಮಾರುತಿ ಓಮ್ನಿ ಒಂಜಿ ಕಾರ್.
ಸರ್, ಒಂದು ಕಂಬಳದ ಬಗ್ಗೆ ಜನಕ್ಲೆಗೆ ಇರು ಪನೋಡ್ ಮಂಡ ದಾಪಂಡ ಕಂಬಳ ಈ ಐತ ಬಗ್ಗೆ ಬಾರಿ ಕೋರ್ಟು ವಾದ ವಿವಾದ ನಡತೊಂದು, ಐತ ಬಗ್ಗೆ ದಾದ ಪನ್ಪರ್?
ಅವು ದಾಲ ಪಂಡ್ರಜ್ಜಿ ರೀತಿ ನಿಯಮ ಐನ ರೀತಿ ಐನ್ ನಮ್ಮ ದಾಲ ಪಂಡ್ರಜ್ಜಿ ನಮಕ್ ಓಲಂಡಲ ಒಂಜಿ ಗ್ರಿಜ್ಜಿ ಬರ್ಪುಂಡು, ಚಾಟ ಹಾಪುಂಡು, ಅವು ಮಾಮೂಲಿ ಇತ್ತನ. ಇತ್ತ ಎಂಜಿನ ಮಂಡ ಜಲ್ಲಿಕಟ್ಟದಾಗಲಿ ಈ ಸರ್ತಿ ನಮ್ಮ ಮರಿಕೋನದ ಇಬ್ಬಾಗ ಒಂಜಿ ಕಂಬಳ ಸ್ಟಾರ್ಟ್ ಅಂದು ಮಂಡದ ಮಲ್ಪನಾಗ ಮರಿಕೋನದ ಇಬ್ಬಾಗ ದೀತನ ನಮ್ಮ ಪಣ ಪೆಟ್ಟ ಮಾತ್ರ ನಿರಂತರ ನಡಪಡ್ತು.
ಮಾಂತೆರ್ನ ಅಂಗಲ ಪೊಯ್ನೆ ತಂದ್ಬಂಡ ಎಂಚಾಂದಲ ಒಂಜಿ ಎರು ಗಿಡಪ ಲೆಕ್ಕ ಅವಡು ನಮ್ಮ ಇರ್ಲಿಲ್ಲ ಸಾಂಕದ ನೆರ್ಲಿಟ್ಟುಗು ಕಂಬಳಾಡು ಪಾಲ್.
ಚಿಗುರು ಪತ್ರಿಕೆ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ಇನ್ನು ನಮ್ಮ ಕಂಬಳದ ಓನರ್ ಹಾಂ ಹಾಂ ಸರ್, ಈ ಕಂಬಳದ ಬಗ್ಗೆ ಬೊಕ್ಕ ನಿಗ್ಲನ ಏತು ವರ್ಷದಿಂಚಿ ಏರ್ಲೆ ಕಟ್ಟೊಂದುಲ್ಲಾರು, ಬೊಕ್ಕ ಏತು ಮೆಡ್ಲು ಹಾಕಂದು ಇರ್ನ ಪರಿಚಯ.
ಯಾನು ಬೆಳೆ ಉಮ್ಮನೊಟ್ಟು ಇಲ್ಲದೆ ಎಂಗಲ್ನ ಎರು ಕಟ್ಟೋದು ಒಂಜಿ 4 ವರ್ಷ ಆಂಡ್. ಅಂಚನೆ ಸಾಧಾರಣ ಚಿನ್ನು ಚಿನ್ನು ಪನ್ಪನ ಎಂಗಲ್ನ ಎರು ಅಂಚನೆ ಸುರತ್ಕಲ್ ಕಂಡಿಗದ ಎರುನ್ಲ ಐತೊಟ್ಟು ಪಾಡ್ದು ಎಡ್ಡೆ ಎರ್ಲೆ ಎಂಗ್ಲಿಗೆ ಇರ್ತೊಂದಿಲ್ಲ. ಪೋಯ ವರ್ಷ ಎಂಗ್ಲೆ 12 ಮೆಟ್ಲಾತಂಡು, ಆಯ್ತು ದುಮ್ ಸಲ ಮೂಜಿ ಮೆಟ್ಲಾತಂಡು. ಅಲ್ಲ, ಈ ಸಲ ಎಕ್ಸ್ಪೆಕ್ಟ್ ಮಲ್ತೊಂದಿಲ್ಲ ಎಂಗ್ಲನ ಸೀರೀಸ್ ಹಾಕೊಡು ಬಂದದ್ದು.
ಖಂಡಿತ ಸರ್, ನಮ್ಮನ ಈ ಒಂಜಿ ದಂಡಡು ನಮ್ಮ ಈ ಕಂಬಳ ಪನ್ನಿಡ್ದಕ್ಕ ಆಯ್ತಾ ಅಭಿಮಾನಿ ಬಲ್ಗ ಮಸ್ತ್ ಜನ ಇತ್ತುಂಡಲ್ಲ, ಅಂಡ ಇರನ ಇರ್ಲೇನಂಜಿ ತೂಬುನಂಜಿ ಏತು ಜನ ಜವನೇರುಳ್ಳೇರು?
ಎಂಕಲ್ನ ಐಟ್ ಸಾಧಾರಣ ಒಂಜಿ 25-30 ಜನ ಜವನಿರುಲ್ಲೇರು, ತೂವೊಂದುಲ್ಲೇರು, ಎರ್ಲೇನು ಸಾಂಕೊಂದುಲ್ಲೇರು.
ಈ ಎರ್ಲೆನ ಬಲಮೈಟ್ ಪಕ್ಕ ಎಡಮೈಟ್ ಪರಿಚಯ ಮಲ್ಪೊಲಿಯ?
ಆ ಬಲಮೈತ ಇರುವ ಸುರತ್ಕಲ್ ಕಂಡಿಗದ ಸುಕುಮಾರ್ ಸುವರ್ಣ ಪನ್ಪನಾರ್ನ ಒಂದು ಈ ಸೈಡ್ದ ಎಂಗಲ್ನ ಬೆಳವ ಉಮ್ಮನೊಟ್ಟದ ಚಿನ್ನು ಐತ ಬುದರ್ ಪಾಂಚೆ ಪಂಡ.